ವಿಶ್ವವಿಖ್ಯಾತ ಮೈಸೂರು ಅರಮನೆಯ ಮುಖ್ಯ ದ್ವಾರದ ಮೇಲ್ಛಾವಣಿಯ ಗಾರೆ ಕುಸಿದು ಬಿದ್ದಿರುವಂತಹ ಘಟನೆ ಮೈಸೂರಿನ ಅರಮನೆಯಲ್ಲಿ ನಡೆದಿದೆ. ನಾನೀಗ ಮೈಸೂರಿನ ಅರಮನೆಯ ವರಹ ಗೇಟ್ ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಸ್ಥಳದಲ್ಲಿ ವರಹ ಗೇಟ್ ಅಂದರೆ ಸಾಕಷ್ಟು ದ್ವಾರಗಳು ಮೈಸೂರು ಅರಮನೆಗಿದೆ. ಅದರಲ್ಲಿ ಒಂದು ಪ್ರಮುಖವಾದಂತಹ ದ್ವಾರ ಅಂತ ಹೇಳಿದ್ರೆ ಇದು ವರಹ ದ್ವಾರ. ಈ ವರಹ ದ್ವಾರ ಏನಿದೆ, ಯದುವಂಶದವರು ಯಾರಾದರೂ ನಿಧನರಾದರೆ ಮಾತ್ರ ಈ ಒಂದು ಗೇಟನ್ನು ತೆಗೆಯುವಂಥ ಕೆಲಸ ಆಗ್ತದೆ. ಯಾಕಂದರೆ ಇಲ್ಲಿಂದ ಮಧುವನ ಏನಿದೆ ಅಲ್ಲಿ ಅವರನ್ನ ಅಂತ್ಯಕ್ರಿಯೆ ನಡೆಸುವಂತಹ ಸ್ಥಳ ಇದೆ. ಹೀಗಾಗಿ ಮೈಸೂರು ಅರಮನೆಯಿಂದ ಈ ಒಂದು ವರಹ ದ್ವಾರದ ಮುಖಾಂತರವಾಗಿಯೇ ಯಾರು ನಿಧನರಾದ ಸಂದರ್ಭದಲ್ಲಿ ಮಾತ್ರ ಈ ದ್ವಾರವನ್ನು ತೆರೆಯಲಾಗ್ತದೆ. ಅದರಂತೆ 365 ದಿನಗಳು ಸಹ ಈ ದ್ವಾರ ಬಂದಾಗಿರ್ತದೆ. ಇದೇ ವರಹ ದ್ವಾರದ ಮೇಲ್ಛಾವಣಿಯನ್ನು ನೀವು ನೋಡ್ಬೋದು. ಆ ಮೇಲ್ಛಾವಣಿಯಲ್ಲಿರುವಂತಹ ಗಾರೆಯ ಒಂದು ಭಾಗ ಕೆಳಗೆ ಬಿದ್ದಿದೆ. ಇದು ಸಾಕಷ್ಟು ಆತಂಕಕ್ಕೂ ಸಹ ಕಾರಣವಾಗಿತ್ತು. ಕಾರಣ, ಈ ಒಂದು ಸ್ಥಳ ಏನಿದೆ, ವರಹ ಗೇಟ್ ಏನಿದೆ, ಸಾಕಷ್ಟು ಪ್ರವಾಸಿಗರು ಇದೇ ಒಂದು ದ್ವಾರದಿಂದ ಟಿಕೆಟ್ ಅನ್ನು ಪಡೆದುಕೊಂಡು ಅರಮನೆ ಒಳಗೆ ಎಂಟ್ರಿಯನ್ನು ಪಡೆದುಕೊಳ್ತಾರೆ. ಆದರೆ ಈ ಒಂದು ಜಾಗ ಏನು, ಆ ಒಂದು ಗಾರೆ ಕುಸಿದು ಬಿದ್ದಿದೆ, ಆ ಸ್ಥಳದಲ್ಲಿ ಯಾವುದೇ ಸಾರ್ವಜನಿಕರ ಓಡಾಟ ಇರೋದಿಲ್ಲ. ಕಾರಣ, ಗೇಟ್ ಬಂದಾಗಿರೋದ್ರಿಂದಾಗಿ ಇಲ್ಲಿ ಸಿಬ್ಬಂದಿಗಳು ಮಾತ್ರ ಓಡಾಟವನ್ನು ನಡೆಸ್ತಾರೆ. ಸೊ ಅಂದರೆ ಸಿಬ್ಬಂದಿ, ಇಲ್ಲಿ ಬರುವಂತಹ ಭದ್ರತಾ ಸಿಬ್ಬಂದಿಗಳಿರ್ಬೋದು ಅಥವಾ ಪೊಲೀಸ್ ಸಿಬ್ಬಂದಿಗಳಿರ್ಬೋದು, ಅವರು ತಮ್ಮ ದ್ವಿಚಕ್ರ ವಾಹನಗಳನ್ನು ಇಲ್ಲಿ ಪಾರ್ಕ್ ಮಾಡುವಂಥ ಕೆಲಸ ಮಾಡ್ತಾರೆ. ಈ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲೂ ಸಹ ಪೊಲೀಸ್ ಸಿಬ್ಬಂದಿಯೊಬ್ಬರ ಬೈಕನ್ನು ಇಲ್ಲಿ ಪಾರ್ಕ್ ಮಾಡಲಾಗಿತ್ತು. ಈ ವೇಳೆ ಆ ಒಂದು ಏನು ಮೇಲ್ಛಾವಣಿಯ ಗಾರೆ ಕುಸಿದು ಬೀಳ್ತದೆ. ಇದೇ ಒಂದು ಬೈಕ್ನ ಮೇಲೆ ಬಿದ್ದು ಬೈಕ್ ಜಖಮಾಗುವಂತ ಕೆಲಸ ಆಗಿದೆ. ಒಂದು ವೇಳೆ ಸಿಬ್ಬಂದಿಗಳು ಇದ್ದಂಥ ಸಂದರ್ಭದಲ್ಲಿ ಆ ಮೇಲ್ಛಾವಣಿಯ ಗಾರೆ ಕುಸಿದು ಬಿದ್ದಿದ್ರೆ ಖಂಡಿತವಾಗಿಯೂ ಸಾಕಷ್ಟು ಅನಾಹುತ ಆಗ್ತಾ ಇತ್ತು. ಆದರೆ ಅದೃಷ್ಟವಶಾತ್ ಇಲ್ಲಿ ಯಾರೂ ಇಲ್ಲದಂಥ ವೇಳೆ ಬೈಕ್ ನಿಲ್ಲಿಸಿದಂಥ ಸಂದರ್ಭದಲ್ಲಿ ಆ ಮೇಲ್ಛಾವಣಿಯ ಗಾರೆ ಕುಸಿದು ಬಿದ್ದಿದೆ. ಇದೇ ಕಾರಣಕ್ಕಾಗಿ ಈ ಬೈಕ್ ಒಂದು ಜಖಮಾಗಿರುವಂಥದ್ದು. ಆದರೆ ಬೇರೆ ಯಾವುದೇ ಸಮಸ್ಯೆ ಇಲ್ಲಿ ತಲೆದೋರಿಲ್ಲ. ಮತ್ತೆ ಈಗಾಗಲೇ ಮೈಸೂರು ಅರಮನೆಗೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸ್ತಾರೆ. ಇದೇ ಒಂದು ದ್ವಾರದ ಮುಖಾಂತರವಾಗಿ ಒಳಗೆ ಬಂದು ಟಿಕೆಟ್ ಅನ್ನು ಪಡೆದುಕೊಂಡು ಹೋಗ್ತಾರೆ. ಮತ್ತು ಮೈಸೂರು ಅರಮನೆ ನಿರ್ಮಿಸಿ ಈಗಾಗಲೇ 113 ವರ್ಷ ಆಗಿದೆ. ಶತಮಾನಗಳ ಇತಿಹಾಸ ಇರುವಂತಹ ಮೈಸೂರು ಅರಮನೆಗೆ ಕಾಯಕಲ್ಪ ನೀಡಬೇಕಾ ಅನ್ನೋ ಒಂದು ಚರ್ಚೆ ಈಗ ಆರಂಭವಾಗಿದೆ. ಯಾಕಂದರೆ ಈಗಾಗಲೇ ಮೈಸೂರಿನಲ್ಲಿರುವಂತಹ ಪಾರಂಪರಿಕ ಕಟ್ಟಡಗಳಾದಂತಹ ದೇವರಾಜ್ ಮಾರುಕಟ್ಟೆ ಇರ್ಬೋದು, ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಇರ್ಬೋದು, ಅದರಲ್ಲಿ ಲ್ಯಾಂಡ್ಸ್ಟೋನ್ ಬಿಲ್ಡಿಂಗ್ ಈಗಾಗಲೇ ಕುಸಿದು ಅಲ್ಲಿ ಸಾವು ನೋವುಗಳು ಸಂಭವಿಸಿತ್ತು. ಅದೇ ರೀತಿಯಾಗಿ ದೇವರಾಜ ಮಾರ್ಕೆಟಲ್ಲೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ವ್ಯಾಪಾರಸ್ಥರು ಇರ್ತಾರೆ, ಮತ್ತು ಅಲ್ಲಿ ಬರುವಂತಹ ಗ್ರಾಹಕರು ಇರ್ತಾರೆ. ದೇವರಾಜ ಮಾರ್ಕೆಟು ಸಹ ಅದೇ ರೀತಿಯಾಗಿ ಒಂದು ಭಾಗ ಕುಸಿದು ಬಿದ್ದಿದೆ. ಈ ಕಾರಣಕ್ಕಾಗಿ ಮೈಸೂರು ಅರಮನೆ ಇರ್ಬೋದು, ದೇವರಾಜ ಮಾರುಕಟ್ಟೆ ಇರ್ಬೋದು, ಹೀಗೆ ಶತಮಾನಗಳನ್ನು ಕಂಡಂತಹ ಕಟ್ಟಡಗಳಿಗೆ ಕಾಯಕಲ್ಪ ನೀಡಬೇಕಾ ಅಂಥದ್ದೊಂದು ಪ್ರಶ್ನೆ ಈಗ, ಅಂಥದ್ದೊಂದು ಚರ್ಚೆ ಆರಂಭವಾಗಿದೆ. ಯಾಕಂದರೆ ಈ ಮೈಸೂರು ಅರಮನೆ 1897ರಲ್ಲಿ ಹಿಂದೆ ಇದ್ದಂತಹ ಗಂಧದ ಅರಮನೆ ಸುಟ್ಟು ಹೋದ ನಂತರ ನಿರ್ಮಾಣ ಮಾಡಲಿಕ್ಕೆ ಆರಂಭಿಸಿದ್ರು. ಆ ಸಂದರ್ಭದಲ್ಲಿ 1912ರಲ್ಲಿ ಈ ಒಂದು ಮೈಸೂರು ಅರಮನೆ ನಿರ್ಮಾಣ ಪೂರ್ತಿ ಆಗ್ತದೆ. ಅಂದರೆ ಇದೀಗ 113 ವರ್ಷಗಳ ಇತಿಹಾಸ ಇರುವಂತಹ ಈ ಒಂದು ಮೈಸೂರು ಅರಮನೆ ಇದೆ. ಹೀಗಾಗಿ ಆ ದ್ವಾರದ, ಅಂದರೆ ವರಹ ದ್ವಾರ ಸಹ ಒಂದು ಪ್ರಮುಖ ದ್ವಾರ ಆಗಿದೆ. ಬಲರಾಮ ದ್ವಾರ ಇರ್ಬೋದು, ಜಯಮಾರ್ತಾಂಡ ದ್ವಾರ ಇರ್ಬೋದು, ಹೀಗೆ ಅದೇ ರೀತಿಯಾಗಿ ವರಹ ದ್ವಾರ ಏನಿದೆ ಪ್ರವಾಸಿಗರು ಒಳಗೆ ಬರುವಂತಹ ದ್ವಾರ. ಹೀಗಾಗಿ ಈ ಒಂದು ಭಾಗದಲ್ಲಿ ಆ ಒಂದು ಏನು ಮೇಲ್ಛಾವಣಿಯ ಗಾರೆ ಕುಸಿದು ಬಿದ್ದಿರೋದು ನಿಜಕ್ಕೂ ಒಂದು ರೀತಿಯಾದಂಥ ಎಚ್ಚರಿಕೆಯ ಗಂಟೆ. ಯಾಕಂದರೆ ಮೈಸೂರು ಅರಮನೆ ನೂರಾರು ಎಕರೆಯಲ್ಲಿ ನಿರ್ಮಾಣವಾಗಿದೆ ಮತ್ತು ಶತಮಾನಗಳ ಇತಿಹಾಸವನ್ನು ಕಂಡಿದೆ. ಹೀಗಾಗಿ ಎಲ್ಲೆಲ್ಲಿ ಈ ರೀತಿಯಾದಂತಹ ಶಿಥಿಲಗೊಂಡಂತಹ ಕಟ್ಟಡಗಳಿದೆ ಇವೆಲ್ಲವನ್ನು ಸಹ ಪರಿಶೀಲನೆ ಮಾಡಬೇಕು. ಅನಾಹುತಗಳು ಆಗುವ ಮುನ್ನ ಎಚ್ಚೆತ್ತುಕೊಳ್ಬೇಕು, ಅವಕ್ಕೆ ಕಾಯಕಲ್ಪ ನೀಡುವಂಥ ಕೆಲಸ ಮಾಡಬೇಕು. ಇಲ್ಲವಾದರೆ ಮೈಸೂರು ಅರಮನೆ ಮೈಸೂರಿನ ಬೇರೆ ಪಾರಂಪರಿಕ ಕಟ್ಟಡಗಳಿಗೆ ಏನು ಯಾವ ರೀತಿಯಾದಂಥ ಸ್ಥಿತಿ ಬಂತು ಅದೇ ಪರಿಸ್ಥಿತಿ ಬರೋದ್ರಲ್ಲಿ ಅನುಮಾನವಿಲ್ಲ. ಅರಮನೆಯಿಂದ ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, TV9 Mysuru.